ಹೌದು, ಈ ಸಿಸಿಟಿವಿ ದೃಶ್ಯವನ್ನ ಒಮ್ಮೆ ನೋಡಿ. ಮನೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಕಾಣಿಸ್ಕೊಂಡಿರೋದು, ಮವೆಯಿಂದ ಸುಟ್ಟ ಬಟ್ಟೆಯಲ್ಲಿ ಈಚೆ ಓಡ್ ಬರ್ತಾ ಇರೋದು, ಮನೆಯಲ್ಲಿ ಆವರಿಸಿದ ಬೆಂಕಿಯನ್ನು ನಂದಿಸಲು ಪರದಾಡ್ತಿರುವ ಜನರು, ಈ ಎಲ್ಲ ದೃಶ್ಯಗಳು ಕಂಡು ಬಂದದ್ದು ಬೆಂಗಳೂರು ಹೊರವಲಯದ ನೆಲಮಂಗಲ ಅಡಕಮಾರನಹಳ್ಳಿಯಲ್ಲಿ. ಗ್ಯಾಸ್ ಲೀಕೇಜ್ನಿಂದ ಮನೆ ಹೊತ್ತಿ ಉರಿದಿದ್ದು ಇಬ್ಬರು ಸಜೀವ ದಹನವಾಗಿರುವಂತಹ ಘಟನೆ ನಡೆದಿದೆ. ಐವತ್ತು ವರ್ಷದ ನಾಗರಾಜ್ ಮತ್ತು ಐವತ್ತು ವರ್ಷದ ಶ್ರೀನಿವಾಸ್ ಮೃತ ದುರ್ದೈವಿಗಳು. ಅಭಿಷೇಕ್, ಶಿವಶಂಕರ್, ಲಕ್ಷ್ಮೀದೇವಿ ಮತ್ತು ಬಸವನಗೌಡ ಅನ್ನೋರು ಸ್ಥಿತಿ ಅಭಿಷೇಕ್, ಶಿವಶಂಕರ್, ಲಕ್ಷ್ಮೀದೇವಿ ಮತ್ತು ಬಸವನಗೌಡ ಅನ್ನೋರ ಸ್ಥಿತಿ ಚಿಂತಾಜನಕವಾಗಿದೆ. ಬಳ್ಳಾರಿಯ ನಾಗರಾಜ್ ಕುಟುಂಬ ಒಂದು ಮನೆಯಲ್ಲಿ ಬಾಡಿಗೆಗೆ ಇತ್ತು. ಬೆಳಗ್ಗೆ ಕೆಲಸಕ್ಕೆ ತೆರಳುವಾಗ ನಾಗರಾಜ್ ದೇವರ ಮುಂದೆ ದೀಪ ಹಚ್ಚಿದ್ರು. ಈ ವೇಳೆ ಖಾಲಿಯಾಗಿದ್ದ ಸಿಲಿಂಡರ್ ಬದಲಾಯಿಸಲು ಮಗ ಅಭಿಷೇಕ್ ಮುಂದಾಗಿದ್ದ. ಅಜಾಗರೂಕತೆಯಿಂದ ಸಿಲಿಂಡರ್ ಫಿಟ್ ಮಾಡ್ತಿದ್ದ ವೇಳೆ ಗ್ಯಾಸ್ ಲೀಕ್ ಆಗಿ ದೀಪದ ಬೆಂಕಿ ತಗುಲಿದೆ. ಬೆಂಕಿಯ ತೀವ್ರತೆಗೆ ನಾಗರಾಜ್ ಹಾಗೂ ಶ್ರೀನಿವಾಸ್ ಮೃತಪಟ್ಟಿದ್ದಾರೆ. ಇನ್ನು ಮೃತಪಟ್ಟ ನಾಗರಾಜ್ ಮೂಲತಃ ಬಳ್ಳಾರಿಯವರು. ನಾಗರಾಜ್ ಕುಟುಂಬ ಎರಡು ವರ್ಷದ ಹಿಂದೆ ಬಾಡಿಗೆಗೆ ಬಂದಿದ್ರು. ನಾಗರಾಜ್ ಪತ್ನಿ ಲಕ್ಷ್ಮೀದೇವಿ, ಮಕ್ಕಳಾದ ಬಸನಗೌಡ, ಅಭಿಷೇಕ್ ಗೌಡ ವಾಸವಿದ್ರು. ಮನೆ ಹೊತ್ತಿ ಉರಿದಾಗ ನಾಗರಾಜ್, ಲಕ್ಷ್ಮೀದೇವಿ, ಬಸನಗೌಡ, ಅಭಿಷೇಕ್ ಕೂಡ ಬೆಂಕಿಯಲ್ಲಿ ಸಿಲುಕಿದ್ರು. ಈ ವೇಳೆ ಲಕ್ಷ್ಮೀದೇವಿ, ಬಸವನಗೌಡ ಮನೆಯಿಂದ ಓಡಿ ಬಂದಿದ್ದು, ನಾಗರಾಜ್ ಹಾಗೂ ಅಭಿ ಬೆಂಕಿಗೆ ಸಿಲುಕಿ ನರಳಾಡಿದ್ದಾರೆ. ಈ ವೇಳೆ ಪಕ್ಕದ ಮನೆಯಲ್ಲಿದ್ದ ಶ್ರೀನಿವಾಸ್ ಹಾಗೂ ಮನೆ ಮಾಲೀಕ ಶಿವಶಂಕರ್ ಬೆಂಕಿ ಹಾರಿಸಲು ಮುಂದಾಗಿದ್ರು. ಅಭಿಷೇಕ್ನನ್ನ ಉಳಿಸಲು ಶ್ರೀನಿವಾಸ್ ಹೋಗಿದ್ದು, ಇತ್ತ ನಾಗರಾಜರನ್ನ ಉಳಿಸಲು ಹೋಗಿದ್ದ ಶಿವಶಂಕರ್ಗೆ ಬೆಂಕಿ ತಗುಲಿದೆ. ಕೂಡಲೇ ಸ್ಥಳೀಯರು ಬೆಂಕಿ ತಗುಲಿದವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಿದ್ದಾರೆ.
ಆಮೇಲೆ ಎಲ್ಲ ಅದಾದಮೇಲೆ ನಾನು ಹೋಗಿದ್ದೆ ಸರ್. ಅದು ಆಗಿದ್ದು ಬಂದ್ಬಿಟ್ಟು twenty eight eight sir, twenty eight morning.
eight
ಇದು ನಮ್ಮ ಮಾವವ್ರ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಅದು ಇದಾಗಿತ್ತು ಸರ್. ಆ ಟೈಮಲ್ಲಿ ಹಳೆ ಸಿಲಿಂಡ್ರ್ ಖಾಲಿ ಆಗಿತ್ತು ಅಂತ ಹೊಸ ಸಿಲಿಂಡ್ರ್ ಹಾಕೋಕೆ ಹೋದಾಗೆ ಅದು ಲೀಕ್ ಆಗಿದೆ ಅಂತ ಹೇಳ್ಬಿಟ್ಟು ಆಮೇಲೆ ಆಚೆ ಬಿಸಾಕೋಷ್ಟರಲ್ಲಿ ಆಟೋಮೆಟಿಕ್ಕಾಗಿ ಫೈರ್ ಆಗಿ ಇದಾಗಿದ್ದು ಸರ್. ಎಲ್ಲನೂ ಫೋರ್ ಟೋಟಲಾಗಿ ಫೋರ್ ಮೆಂಬರ್ಸು ಇದಾಗಿದೆ ಸರ್.
ಯಾರ್ಯಾರು?
ಅದ್ರಲ್ಲಿ ನಮ್ಮ ಮಾವ ಒಬ್ಬರು, ನಮ್ಮ ಮಾವನ ಮಗ ಒಬ್ಬರು, ಆಮೇಲೆ ಇನ್ನೊಬ್ಬರು ಇದ್ದಾರೆ ಎಲ್ಕೊಂಡಾಗ ಅವರು, ಮತ್ತು ಮನೆ ಓನರ್ ಇದ್ದಾರೆ, ಅವ್ರ ಮನೆ ಓನರ್ ಅವರೂ ಇತ್ತು ಇದಾಗಿದೆ, ಇಬ್ಬರು ಇದಾಗಿದೆ ಸರ್. ಅದರಲ್ಲಿ ಶ್ರೀನಿವಾಸ್ ಅಂತ ಒಬ್ಬರು, ನಾಗರಾಜ ಮತ್ತು ಶಿವ ಶಿವ ಶಿವಕುಮಾರು ಮತ್ತು ಇತ್ತು ಅಭಿಷೇಕ್ ಗೌಡ ಅಂತ sir.
Ram Prasad K R, E News TV, Nelamangala.